Breaking news, breaking news. ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆ ಕಂಡಿದೆ. 1,80,000 ಗಡಿ ದಾಟಿದ ಚಿನ್ನದ ಬೆಲೆ ಈಗ 10 ಗ್ರಾಂಗೆ 1,35,000ಕ್ಕೆ ಇಳಿದಿದೆ. ಮತ್ತೊಂದು ಕಡೆ ಬೆಳ್ಳಿ ಕೂಡ ಪ್ರತಿದಿನ ಕೆಜಿಗೆ 30,000ದಿಂದ 70,000 ರೂಪಾಯಿವರೆಗೂ ಕುಸಿತಾನೇ ಬಂದಿದೆ. ಚಿನ್ನ ದಿಢೀರಂತ ಇಷ್ಟೊಂದು ಇಳಿತಿರೋದು ಯಾಕೆ? ಚಿನ್ನದ ಇಳಿಕೆಗೂ ಪ್ರಧಾನಿ ಮೋದಿ ಅವರಿಗೂ ಸಂಬಂಧವಾದ್ರೂ ಏನು ಅಂತ ಗೊತ್ತಾ? ಇದರ ಬೆನ್ನಲ್ಲೇ 60 ಲಕ್ಷ ಕೋಟಿ ರೂಪಾಯಿ ಬೆಲೆ ಬಾಳುವಷ್ಟು ಚಿನ್ನದ ನಿಧಿಯೇ ಪತ್ತೆಯಾಗಿದೆ. ಇದು ಪತ್ತೆಯಾಗಿರೋದೆಲ್ಲಿ? ನಮ್ಮ ಭಾರತಕ್ಕೆ ಇದರಿಂದಾಗುವ ಲಾಭಗಳಾದ್ರೂ ಏನು? ಹಾಗಿದ್ರೆ ಚಿನ್ನ 10 ಗ್ರಾಂಗೆ 70,000 ರೂಪಾಯಿಗೆ ಸಿಗಲಿದ್ಯಾ? ಇದರ ಬಗ್ಗೆ ಗ್ಲೋಬಲ್ ಎಕನಾಮಿಸ್ಟ್ ವಿಲಿಯಂ ಲೀ ಹೇಳಿದ್ದಾದ್ರೂ ಏನು? ಈ ಎಲ್ಲ ವಿವರವನ್ನ ನೋಡುವ ಮುನ್ನ ಇನ್ನು ಚಿನ್ನದ ಬೆಲೆ ಇಳಿದಿರೋದು ನಿಮಗೂ ಕೂಡ ಖುಷಿಯಾಗಿದ್ದು ಮತ್ತಷ್ಟು ಇಳಿಯಲಿ ಅಂತ ನೀವು ಕೂಡ ಬಯಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ 10 ಗ್ರಾಂ ಚಿನ್ನದ ಬೆಲೆ ಎಷ್ಟಾದರೆ ನಿಮಗೆ ಖುಷಿಯಾಗ್ಲಿದೆ ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಯಾರಿಗೆ ತಾನೇ ಚಿನ್ನ ಅಂದ್ರೆ ಇಷ್ಟ ಇಲ್ಲ ಹೇಳಿ? ಅದರಲ್ಲೂ ಕೂಡ ಭಾರತೀಯ ಮಹಿಳೆಯರಿಗಂತೂ ಚಿನ್ನ ಅಂದ್ರೆ ಪಂಚಪ್ರಾಣ. ಮದುವೆಗಳೇ ಇರಲಿ, ಯಾವುದೇ ಫಂಕ್ಷನ್ ಇರಲಿ, ಎಲ್ಲದಕ್ಕೂ ಕೂಡ ಚಿನ್ನವನ್ನ ಖರೀದಿ ಮಾಡೇ ಮಾಡ್ತಾರೆ. ಆದ್ರೆ ಚಿನ್ನದ ಬೆಲೆ ನೋಡಿದ್ರೆ ಗಗನಕ್ಕೇರಿದೆ. ಹೌದು ಸ್ನೇಹಿತರೆ, ಕಳೆದ ಅಕ್ಟೋಬರ್ ತಿಂಗಳಲ್ಲಿ 10 ಗ್ರಾಂಗೆ ಬರೋಬ್ಬರಿ 1 ಲಕ್ಷ ರೂಪಾಯಿ ಇತ್ತು. ಆದ್ರೆ ಜನವರಿಯಲ್ಲಿ 10 ಗ್ರಾಂಗೆ ಬರೋಬ್ಬರಿ 1,80,000 ರೂಪಾಯಿವರೆಗೂ ಏರಿಕೆಯಾಗಿತ್ತು. ಇದನ್ನ ನೋಡಿ ಪ್ರತಿಯೊಬ್ಬರಿಗೂ ಕೂಡ ಗಾಬರಿ ಆಯ್ತು. ಯಾಕಪ್ಪ ಅಂತಂದ್ರೆ ಅನೇಕ ನ್ಯೂಸ್ಗಳು ಹರಿದಾಡೋಕೆ ಶುರುವಾಯ್ತು. ಈ ವರ್ಷದ ಅಂತ್ಯಕ್ಕೆ ಚಿನ್ನದ ಬೆಲೆ 10 ಗ್ರಾಂಗೆ 5 ಲಕ್ಷ ರೂಪಾಯಿ ಆಗ್ಬಿಡುತ್ತೆ, 1 ಗ್ರಾಂಗೆ 50,000 ರೂಪಾಯಿವರೆಗೂ ಚಿನ್ನದ ಬೆಲೆ ಏರಿಕೆ ಆಗ್ಬಿಡುತ್ತೆ ಅಂತ ಎಲ್ಲಾ ಕಡೆ ಸುದ್ದಿಗಳು ಬರೋಕೆ ಶುರುವಾಯ್ತು. ಆಗ ಹೂಡಿಕೆದಾರರು, ಮಧ್ಯಮ ವರ್ಗದವರು ಎಲ್ಲ ವಿಪರೀತ ಚಿನ್ನವನ್ನ ಖರೀದಿ ಮಾಡೋಕೆ ಶುರು ಮಾಡಿದ್ರು. ಆದ್ರೆ ಈಗ ನೋಡಿದ್ರೆ ಪ್ರತಿದಿನ 10 ಗ್ರಾಂಗೆ ಬರೋಬ್ಬರಿ 8ರಿಂದ 10,000 ರೂಪಾಯಿ ಇಳಿತಿದೆ. ಅಂದ್ರೆ 1 ಗ್ರಾಂಗೆ 800 ರೂಪಾಯಿನಿಂದ ಹಿಡಿದು 1,000 ರೂಪಾಯಿವರೆಗೂ ಕುಸೀತಿದೆ. ಚಿನ್ನದ ಕತೆ ಹೀಗಾದ್ರೆ ಬೆಳ್ಳಿಯ ಕತೆ ಕೂಡ ಅದೇ ರೀತಿ ಇದೆ. ಕಳೆದ ಅಕ್ಟೋಬರ್ನಲ್ಲಿ 1 ಕೆಜಿ ಬೆಳ್ಳಿಗೆ ಬರೋಬ್ಬರಿ ಲಕ್ಷ ರೂಪಾಯಿ ಇತ್ತು. ಇದನ್ನ ನೋಡಿಯೇ ಬೆಳ್ಳಿ ಗಗನಕ್ಕೇರಿದೆ ಅಂತ ಅಂದ್ಕೊಂಡಿದ್ರು. ಆದ್ರೆ ಜನವರಿಯಲ್ಲಿ ಬೆಳ್ಳಿಯ ಬೆಲೆ ಕೆಜಿಗೆ 4 ಲಕ್ಷ ರೂಪಾಯಿ ಗಡಿ ಮುಟ್ಟಿತು. ಆಗ ಅನೇಕರು ಬೆಳ್ಳಿ 1 ಕೆಜಿಗೆ 7 ಲಕ್ಷ ರೂಪಾಯಿ ಆಗ್ಬಿಡುತ್ತೆ, ಅಂದ್ರೆ 1 ಗ್ರಾಂಗೆ 700 ರೂಪಾಯಿ ಆಗ್ಬಿಡುತ್ತೆ, ಬೆಳ್ಳಿನೇ ಮುಂದಿನ ಚಿನ್ನ ಅಂತೆಲ್ಲ ಸುದ್ದಿಗಳು ಎಲ್ಲಾ ಕಡೆ ಹರಿದಾಡೋಕೆ ಶುರುವಾಗೋಯ್ತು. ಆದ್ರೆ ಚಿನ್ನ 10 ಗ್ರಾಂಗೆ 8,000 ರೂಪಾಯಿಯಿಂದ 10,000 ರೂಪಾಯಿ ಕುಸಿತಾ ಹೋದ್ರೆ, ಬೆಳ್ಳಿ ನೋಡಿದ್ರೆ ಕೆಜಿಗೆ ಪ್ರತಿದಿನ 30,000ದಿಂದ ಹಿಡಿದು 50,000 ರೂಪಾಯಿಗಳು ಕುಸಿತಾ ಹೋಯ್ತು. ಈಗ ಜನರಲ್ಲಿ ಮೂಡಿರುವಂತಹ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೆಳ್ಳಿ ಮತ್ತು ಚಿನ್ನ ಮತ್ತಷ್ಟು ಕುಸಿಯಲಿದ್ಯಾ ಅಥವಾ ಸ್ವಲ್ಪ ಕುಸಿದು ಮತ್ತೆ ಏರಿಕೆ ಶುರುವಾಗುತ್ತಾ ಅಂತ ಪ್ರಶ್ನೆ ಕಾಡ್ತಿದೆ.
ಅಸಲಿಗೆ ಚಿನ್ನ ಮತ್ತು ಬೆಳ್ಳಿ ಇಷ್ಟೊಂದು ಇಳಿತಿರೋದು ಯಾಕೆ, ಎಲ್ಲಿವರೆಗೂ ಇಳಿಯಲಿದೆ ಮತ್ತು ಚಿನ್ನ ಹಾಗೂ ಬೆಳ್ಳಿ ಖರೀದಿ ಮಾಡಲು ಒಳ್ಳೆ ಟೈಮ್ ಯಾವುದು ಅಂತ ನಾವು ನಿಮ್ಗೆ ತಿಳಿಸಿಕೊಡ್ತೀವಿ. ಆದ್ರೆ ದಿಢೀರಂತ ಕುಸಿತಿರೋಕೆ ಕಾರಣವಾದ್ರೂ ಏನು ಅಂತ ನೋಡೋಣ ಬನ್ನಿ. ಸ್ನೇಹಿತರೆ, ಚಿನ್ನದ ಬೆಲೆ ಏರುಪೇರಾಗಲು ಕಾರಣವ ಏನಪ್ಪಾ ಅಂತಂದ್ರೆ ವಿದೇಶಿ ಮಾರುಕಟ್ಟೆ. ಹೌದು ಸ್ನೇಹಿತರೆ, ಪ್ರತಿ ದೇಶದಲ್ಲೂ ಕೂಡ ದುಡ್ಡಿರೋರು ಚಿನ್ನದ ಮೇಲೆ ಹೂಡಿಕೆ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ವರ್ಷದಿಂದ ವರ್ಷಕ್ಕೆ ಚಿನ್ನದ ಬೆಲೆ ಜಾಸ್ತಿ ಆಗ್ತಾನೆ ಇರುತ್ತೆ. ಆದ್ರೆ ಈಗ ಕೇವಲ ಸಿರಿವಂತರು ಹೂಡಿಕೆದಾರರು ಮಾತ್ರವಲ್ಲ, ದೇಶದ ರಿಸರ್ವ್ ಬ್ಯಾಂಕ್ಗಳೇ ಟನ್ ಗಟ್ಟಲೆ ಚಿನ್ನವನ್ನ ಖರೀದಿ ಮಾಡ್ತಾ ಬಂದ್ರು. ಸ್ನೇಹಿತರೆ, ಮಾಹಿತಿಗೆ ಅಂತ ಹೇಳ್ತೀನಿ, ಪ್ರತಿಯೊಬ್ರು ಕೂಡ ನಮ್ಮ ಮನೆಗಳಲ್ಲಿ ಕಷ್ಟ ಕಾಲಕ್ಕೆ ಆಗ್ಲಿ ಅಂತ ಹೇಳಿ ಚಿನ್ನವನ್ನ ಖರೀದಿ ಮಾಡಿರ್ತೀವಿ. ಅದೇ ರೀತಿ ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೂಡ 880 ಟನ್ಗಳಷ್ಟು ಚಿನ್ನವನ್ನ ಶೇಖರಣೆ ಮಾಡಿ ಇಟ್ಟಿದೆ. ಚೈನಾ ಬಂದು 2300 ಮೆಟ್ರಿಕ್ ಟನ್ಗಳಷ್ಟು ಚಿನ್ನವನ್ನ ಶೇಖರಣೆ ಮಾಡಿ ಇಟ್ಕೊಂಡಿದೆ. ಈ ರೀತಿ ಪ್ರತಿಯೊಂದು ದೇಶವೂ ಚಿನ್ನವನ್ನ ಖರೀದಿ ಮಾಡುತ್ತೆ, ಮುಂದೆ ಕಷ್ಟಕಾಲಕ್ಕೆ ಅಥವಾ ಎಮರ್ಜೆನ್ಸಿ ಸಮಯಕ್ಕೆ ಬೇಕಾಗುತ್ತೆ ಅಂತ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯುರೋಪ್ನ ದೇಶಗಳು ಚೈನಾ ಸೇರಿದಂತೆ ತಮ್ಮ ಬಳಿ ಇರುವ ಡಾಲರ್ಗಳನ್ನ ಮಾರಿ ಚಿನ್ನ ಖರೀದಿ ಮಾಡ್ತಾ ಇದ್ರು. ಅದಕ್ಕೆ ಚಿನ್ನದ ಬೆಲೆ ಗಗನಕ್ಕೇರಿತು. ಆದ್ರೆ ಈಗ ಮತ್ತೆ ಡಾಲರ್ನ ಮೇಲೆ ಮೋಹ ಜಾಸ್ತಿ ಆಗಿದೆ. ಯಾಕಪ್ಪ ಅಂತಂದ್ರೆ ಟ್ರಂಪ್ ದೇಶ ವಿದೇಶಗಳ ಮೇಲೆ ಹಾಕಿದ್ದಂತಹ ಟ್ಯಾರಿಫ್ಗಳನ್ನ ಕಡಿಮೆ ಮಾಡ್ತಾ ಬಂದಿದ್ದಾರೆ. ನಿನ್ನೆಯಷ್ಟೇ ಭಾರತದ ಮೇಲೂ ಕೂಡ 28% ಇದ್ದ ಟ್ಯಾರಿಫ್ ಅನ್ನ 18%ಗೆ ಇಳಿಸಿದ್ದಾರೆ. ಇದರಿಂದ ಮತ್ತೆ ಡಾಲರ್ಗೆ ವ್ಯಾಲ್ಯೂ ಬರಲಿದೆ ಮತ್ತು ಡಾಲರ್ ಬಲಗೊಳ್ಳುತ್ತಾ ಹೋಗುತ್ತದೆ. ಆ ಕಾರಣದಿಂದಾಗಿ ಚಿನ್ನ ಖರೀದಿ ಮಾಡುವವರು ಡಾಲರ್ ಮೇಲೆ ಹೂಡಿಕೆ ಮಾಡ್ತಾರೆ. ಅದಕ್ಕಾಗಿ ಚಿನ್ನದ ಬೆಲೆ ಪ್ರತಿದಿನ 10 ಗ್ರಾಂಗೆ ಬರೋಬ್ಬರಿ 5ರಿಂದ 10 ಸಾವಿರ ರೂಪಾಯಿವರೆಗೂ ಕುಸಿತಾ ಬಂದಿದೆ. ಇನ್ನು ಪ್ರಪಂಚದ ವಿಖ್ಯಾತ ಎಕನಾಮಿಸ್ಟ್ ಆದ ವಿಲಿಯಂ ಲೀ ಕೂಡ ಒಂದು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತಂದ್ರೆ ಮುಂಬರುವ ದಿನಗಳಲ್ಲಿ ಚಿನ್ನ ಮತ್ತಷ್ಟು ಇಳಿಯಲಿದೆ. ಏಪ್ರಿಲ್ ತಿಂಗಳ ಅಂತ್ಯದೊಳಗೆ ಚಿನ್ನದ ಬೆಲೆ ಬರೋಬ್ಬರಿ 10 ಗ್ರಾಂಗೆ 90,000 ರೂಪಾಯಿಯಿಂದ 1 ಲಕ್ಷ ರೂಪಾಯಿವರೆಗೆ ಬಂದು ನಿಲ್ಲಲಿದೆ. ಅದಕ್ಕಾಗಿ ನೀವೇನಾದ್ರೂ ಈಗಲೇ ಚಿನ್ನವನ್ನ ಖರೀದಿ ಮಾಡೋದಾದ್ರೆ ಒಂದು 2 ತಿಂಗಳುಗಳ ಕಾಲ ಕಾದು ನಂತರ ಖರೀದಿಯನ್ನ ಮಾಡಿ. ನಿಮ್ಮ ಮನೆಯಲ್ಲಿ ಮದುವೆ ಫಂಕ್ಷನ್ ಏನಾದ್ರೂ ಇದ್ದು ಖರೀದಿ ಮಾಡಲೇಬೇಕು ಅನ್ನುವಂತಹ ಪರಿಸ್ಥಿತಿ ಇದ್ರೆ ಹಂತ ಹಂತವಾಗಿ ಖರೀದಿಯನ್ನ ಮಾಡಿ. ಉದಾಹರಣೆಗೆ 100 ಗ್ರಾಂ ಚಿನ್ನ ಖರೀದಿ ಮಾಡಬೇಕಾದ್ರೆ ಈಗ ಒಂದು 30 ಗ್ರಾಂ ಖರೀದಿ ಮಾಡಿ. ಒಂದು ವಾರ ಬಿಟ್ಟು ಚಿನ್ನದ ಬೆಲೆ ನೋಡ್ಕೊಂಡು ಮತ್ತೆ ಒಂದು 30 ಗ್ರಾಂ ಖರೀದಿ ಮಾಡಿ. ಮತ್ತೆ 15 ದಿನಗಳ ಬಳಿಕ ಒಂದು 20 ಗ್ರಾಂನಷ್ಟು ಖರೀದಿ ಮಾಡಿ. ಈ ರೀತಿ ಖರೀದಿ ಮಾಡಿದ್ರೆ ನಿಮಗೆ ತುಂಬಾ ಲಾಸ್ ಅನ್ಸೋದಿಲ್ಲ. ಇನ್ನು ಚಿನ್ನದ ಕತೆ ಹಾಗಿರ್ಲಿ, ವಿಲಿಯಂ ಲೀ ಹೇಳ್ತಾರೆ ಚಿನ್ನವೇನೋ ಇಳಿಯುತ್ತೆ, ಆದ್ರೆ ಬೆಳ್ಳಿ ಮಾತ್ರ ಗಗನಕ್ಕೇರ್ಲಿದೆ ಅಂತ.
ಹೌದು ಸ್ನೇಹಿತರೆ, ಬೆಳ್ಳಿಯನ್ನು ಒಡವೆ ಆಭರಣಗಳಿಗೆ ಮಾತ್ರ ಅಲ್ಲ, ಎಲೆಕ್ಟ್ರಿಕ್ ಅಂಗಡಿಗಳಿಗೆ, ಬ್ಯಾಟರಿಗಳಿಗೆ, ಸೋಲಾರ್ ಪ್ಯಾನೆಲ್ಗಳಿಗೆ, ಮೆಡಿಕಲ್ ಎಕ್ವಿಪ್ಮೆಂಟ್ಗಳಿಗೆ, ಅನೇಕ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಗಳಿಗೆ ಸಿಲ್ವರ್ನ ಅವಶ್ಯಕತೆ ತುಂಬಾನೇ ಇದೆ. ಅದಕ್ಕಾಗಿ ಬೆಳ್ಳಿಯ ಬೆಲೆ ಮತ್ತಷ್ಟು ಏರಲಿದೆ. 2026 ಮುಗಿಯುವಷ್ಟರಲ್ಲಿ ಬೆಳ್ಳಿಯ ಬೆಲೆ ಕೆಜಿಗೆ 5 ಲಕ್ಷ ರೂಪಾಯಿ ದಾಟಲಿದೆ ಹಾಗೂ ಮುಂದಿನ ವರ್ಷದ ಅಂತ್ಯದೊಳಗೆ ಬರೋಬ್ಬರಿ 8 ಲಕ್ಷ ರೂಪಾಯಿ ಗಡಿ ದಾಟಲಿದೆ ಎಂದು ವಿಲಿಯಂ ಲೀ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದಕ್ಕೆ ನೀವೇನಾದ್ರೂ ಹೂಡಿಕೆ ಮಾಡೋ ಹಾಗಿದ್ರೆ ಬೆಳ್ಳಿ ಮೇಲೆ ಹೂಡಿಕೆ ಮಾಡಿ, ಬೆಳ್ಳಿಗೆ ತುಂಬಾ ಬೇಡಿಕೆ ಬರಲಿದೆ. ಇನ್ನು ಮತ್ತೊಂದು ಕಡೆ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂತಂದ್ರೆ, 60 ಲಕ್ಷ ಕೋಟಿ ಬೆಲೆ ಬಾಳುವಷ್ಟು ಚಿನ್ನದ ಗಣಿಯೇ ಪತ್ತೆಯಾಗಿದೆ. ಎಲ್ಲಿ ಪತ್ತೆಯಾಗಿದೆ ಅಂತ ನೋಡೋಣ ಬನ್ನಿ. ಪ್ರಪಂಚದಲ್ಲಿ 2.5 ಲಕ್ಷ ಮೆಟ್ರಿಕ್ ಟನ್ನಷ್ಟು ಚಿನ್ನವಿದೆ. ಇಲ್ಲಿಯವರೆಗೂ ಕೂಡ ಕೇವಲ 1,90,000 ಮೆಟ್ರಿಕ್ ಟನ್ಗಳಷ್ಟು ಚಿನ್ನವನ್ನ ಗಣಿಗಾರಿಕೆ ಮಾಡಿ ತೆಗೆದಿದ್ದಾರೆ. ಅಂದ್ರೆ ಇದರ ಅರ್ಥ ಬಂದು 60,000 ಮೆಟ್ರಿಕ್ ಟನ್ನಷ್ಟು ಚಿನ್ನ ಭೂಮಿಯ ಒಳಗೆ ಹಾಗೇ ಉಳಿದುಕೊಂಡಿದೆ. ಇನ್ನು ಈ 60,000 ಮೆಟ್ರಿಕ್ ಟನ್ನಷ್ಟು ಚಿನ್ನ ಯಾವ ದೇಶದಲ್ಲಿ ಉಳಿದಿದೆ ಅಂತಂದ್ರೆ ಮೊದಲಿಗೆ ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾದ ಬಳಿ ಇನ್ನು 12,000 ಮೆಟ್ರಿಕ್ ಟನ್ನಷ್ಟು ಚಿನ್ನವಿದೆ ಮತ್ತು ರಷ್ಯಾದಲ್ಲೂ ಕೂಡ 12,000 ಟನ್ಗಳಷ್ಟು ಚಿನ್ನ ಹಾಗೇ ಇದೆ. ಇನ್ನು ಇವುಗಳ ಬೆಲೆ ಬರೋಬ್ಬರಿ 60 ಲಕ್ಷ ಕೋಟಿ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇನ್ನು ಭಾರತ, ರಷ್ಯಾ ಮತ್ತು ಆಸ್ಟ್ರೇಲಿಯಾದ ಜೊತೆ ಒಳ್ಳೆಯ ಸಂಬಂಧಗಳನ್ನು ಇಟ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಈ ದೇಶಗಳು ಭಾರತದ ಜೊತೆಗೆ ಗೂಡಿ ಈ ಚಿನ್ನವನ್ನ ಗಣಿಗಾರಿಕೆ ಮಾಡಿದ್ರೆ ಮತ್ತೆ ಚಿನ್ನದ ಬೆಲೆಯಲ್ಲಿ ಭಾರೀ ಇಳಿಕೆಯಾಗಲಿದೆ ಮತ್ತು ಈ ಹಿಂದೆ ಇದ್ದ ಬೆಲೆಗೇನೆ ಚಿನ್ನದ ರೇಟ್ ಇಳಿಯಲಿದೆ ಎಂದು ತಜ್ಞರ ಅಭಿಪ್ರಾಯವಾಗಿದೆ. ಇನ್ನು ಭಾರತದ ಚಿನ್ನದ ಪ್ರಿಯರಿಗೆ ಇದು ತುಂಬಾನೇ ಸಂತೋಷದ ವಿಷಯ ಅಂತ ಹೇಳಬಹುದು. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಬರುವ ದಿನಗಳಲ್ಲಿ ಚಿನ್ನದ ಬೆಲೆ ಎಷ್ಟಾಗಬಹುದು? ನೀವು ಚಿನ್ನ ಅಥವಾ ಬೆಳ್ಳಿ ಯಾವುದರ ಮೇಲೆ ಹೂಡಿಕೆ ಮಾಡಲು ಬಯಸ್ತೀರಿ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ತಪ್ಪದೇ ಈ ವಿಡಿಯೋವನ್ನ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಧನ್ಯವಾದಗಳು.